ಸರ್, ಇಷ್ಟೊಂದು ಇತಿಹಾಸ ಇರುವಂತ ಕುಡಿಪಲ್ಲಿಗೆ ಸಾಮಾಜಿಕ ಜಾಲತಾಣದಲ್ಲಿ ಬೇರೆ ತರ ಕುಂಡಿಪಲ್ಲಿ ಕುಂಡಿಪಲ್ಲಿ ಅಂತ ಹೇಳ್ತಾರೆ. ಎಷ್ಟು ನೋವಾಗುತ್ತೆ ಸರ್ ಇದು?
ನೋವಾಗಬಾರ್ದು ಅದಕ್ಕೆಲ್ಲ.
<laughs> ಸೂಪರ್ ಸರ್, ನೀವು ಸೂಪರ್. ಹೇಳಿ ಸರ್, ಹೇಳಿ.
ನೋವು ಮಾಡ್ಕೋಬಾರದು. Themselves as declining their image. ಎಲ್ಲ ಬ್ರಿಟಿಷರ ಈ ಮೈಯಲ್ಲಿ ಹರಿಯುತ್ತಿರುವುದು ರಕ್ತವಲ್ಲ, <laughs> ಇದು ಕ್ರೋಧಾಗ್ನಿ.
ವಾ.
ನನ್ನ ಹೆತ್ತ ತಾಯಿ ನೀಲಮ್ಮ, ನನ್ನ ಸಾಕು ತಾಯಿ ಹಾಲಮ್ಮ ಗೌಡರ್ ಪಾಟೀಲ್.
ಹ್ಮ್ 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 ಹ್ಮ್.
84 ಎಕರೆ ಹೊಲವನ್ನ ಮುಟ್ಟುಗೋಲು ಹಾಕಿಕೊಂಡಂತ ನಿಮ್ಮ ಹೇಡಿ ಬ್ರಿಟಿಷರಿಗೆ ನನ್ನ ಧಿಕ್ಕಾರವಿರಲಿ.
ಓ ಹೋ ಹೋ ಹೋ.
ಹಾಲಮ್ಮನ ಹಾಲು ಕುಡಿದ ಬೆಳೆದ ಈ ನರನಾಡಿಗಳಲ್ಲಿ ಹರಿದಾಡಿರುವುದು ಕ್ರೋಧಾಗ್ನಿ ಜ್ವಾಲಿಯಾಗಿ ಭುಗಿಲದ್ದು.
ಹ್ಮ್ ಹ್ಮ್ ಹ್ಮ್
ಭೂಗರ್ಭದಲ್ಲಿರುವ ಲೋಲೋರ್ಸುವು ಹೇಗೆ ಕತಕತನ ಕುದಿದು ಆಕಾಶದೆತ್ತರಕ್ಕೆ ಬೆಂಕಿಯುಗಳಾಗಿ ಹೋರಾಡುವುದು ಹಾಗೆ ನಿಮ್ಮ ವಿರುದ್ಧ ಹೋರಾಡಿ ನಿಮ್ಮ ರುಂಡ ಮುಂಡಗಳನ್ನು ಚಂಡಾಡಿ ಭರತ ಮಾತೆಯ ಪಾದಾರ್ಪಣೆಗೆ ಅರ್ಪಿಸಿ ಈ ಭರತ ಮಾತೆಗೆ ಸ್ವಾತಂತ್ರ್ಯ ಮುಕ್ತನನ್ನಾಗಿ ಮಾಡದಿದ್ದರೆ ಈ karnataka ದ ಹುಲಿ ಕೊಂಡರ ನಾಡು ತಿಮ್ಮೇನಹಳ್ಳಿಯ ಮಿಡಿ ನಾಗರ,
ಹ್ಮ್ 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 ಹ್ಮ್. <laughs>
ನಾನು ಮಿಡಿ ನಾಗರ ಮೆಣಸಿನ ಹಾಳ ತಿಮ್ಮನಗೌಡರ ಪಾಟೀಲನೇ ಅಲ್ಲ.
ವಾ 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 ವಾ. Sir, super sir. <laughs> Sir, ಈ ಕುಡಿಪಲ್ಲಿ ಅಂತಾನೆ ಏನ್ ಸರ್ ಅದು?
ಇದು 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 Nagaraj Kudapali, KUDAPALI ಅಂದ್ರೆ ನಮ್ದು ನೇಕಾರ ಸಮಾಜದಲ್ಲಿ ಕುರ್ಲುಪಲ್ಲಿ ಅಂತ ನಮ್ದು ಬೆಡಗಿದೆ.
Kudapali. Okay okay okay. Okay okay okay
ಅದು ಮಾತಾಡ್ತಾ ಮಾತಾಡ್ತಾ ಕುರ್ಲುಪಲ್ಲಿ ಅಂತ ಆಗಿದೆ.
ಓಕೆ.
ಆ ಕುಡಪಲ್ಲಿ ಅಂತ ಊರ ಹೆಸರು ಕೂಡ ಇದೆ ಇಲ್ಲಿ.
ಹಾ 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 ಹಾ.
ಆ ಕುಡಪಲ್ಲಿಗೆ ಇದಕ್ ಹೋಗ್ತಿದ್ರಂತೆ, ಎದಕ್ಕೆ, ಸಂತೆಗೆ. ನಮ್ಮ ಅಜ್ಜವರು ನೇಕ ಬಟ್ಟಿ ನೇಯ್ಕೊಂಡು.
ಓಕೆ.
ಸೊ ಆಫ್ಟರ್ವರ್ಡ್ಸ್ ಅವರು ಲ್ಯಾಂಡ್ ಹಿಡಿದ್ರು. ಲ್ಯಾಂಡ್ ಹಿಡಿದ ಮೇಲೆ ಅಗ್ರಿಕಲ್ಚರ್ ಆದ್ವಿ. ಅಗ್ರಿಕಲ್ಚರ್ ಆದ ನಾವು ಸಣ್ಣದ ನೇದ್ದವಿ, ಕಂಟ್ಕಿ ನೂಲೇವಿ. ಆ ಚರಕವನ್ನ ನೇದದ್ರಿಂದ ಈಗ ಸ್ವದೇಶಿ ಬಟ್ಟೆಗೆ ಅನುಕೂಲ ಆಯ್ತು. ಅನುಕೂಲ ಆಗಿರೋದ್ರಿಂದ ಈ ದೇಶದ ಅರಳಿಗೆ ಮಾರ್ಕೆಟ್ ಬಂತು. ದೇಶದ ಅರಳಿಗೆ ಮಾರ್ಕೆಟ್ ಬಂದದ್ರಿಂದ ನೇಕಾರರಿಗೆ ಒಂದು ಬೆಂಬಲ ಬೆಲೆ ಸಿಕ್ತು ಹತ್ತಿಗೆ.
ಹ್ಮ್ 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 ಹ್ಮ್.
ಭಾರತದಲ್ಲಿ ನೇಕಾರ ರೈತರು ಮ್ಯಾಗದ್ರು. ಆಮೇಲೆ ಅದನ್ನ ನಡುವೆ ಕಮಿಷನ್ ಏಜೆಂಟ್ಸ್ ಅವರು ನಡೆಯಕತ್ತಿದ್ವು.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಅದರಿಂದ ಉದ್ದಿಮೆಗಳು ನಡೆಯಕತ್ತಿದ್ವು, ಅರಳಿ ತೆಗೆಯೋದು, ನೂಲು ಮಾಡೋದು. ಆ ನೂಲನ್ನ ನೇಕಾರಿಗೆ ಟ್ರಾನ್ಸ್ಫರ್ ಮಾಡಿದ್ರು.
ಹ್ಮ್ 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 ಹ್ಮ್.
ನೇಕಾರರು ಮಗ್ಗ ನೇಯಕತ್ತಿದ್ರು. ಅನೇಕ ಕುಶಲಕರ್ಮಿಗಳಿಗೆ ಕೆಲಸ ಸಿಕ್ತು.
ಓ ಹೋ ಹೋ ಹೋ.
ಗಾಂಧೀಜಿ 50 ಪೈಸಕ್ಕ ಮೀಟರ್ ಮಾರಾರ ಇದನ್ನ.
ಅವ್ರದ್ದು 2.5 ಮೀಟರ್, 2.5 ರೂಪಾಯಿಗೆ ಮೀಟರ್ ಮಾರಾರ ಟೆರಿನ ಅವರು ಬ್ರಿಟಿಷರು. ಅದಕ್ಕೆ ಬರಬ್ಬರಿ ಗೂಟ ಬಡದ್ರು.
Okay okay.
ಅದಕ್ ಮೊನ್ನೆ ಅವನ ಅಂದ, ಚರಕ ತಿರ್ಗಿಸೋದ್ರಿಂದ ಇದು ಸಿಕ್ಕಲ್ಲ ಅಂತ.
Correct correct correct.
ಸ್ವಾತಂತ್ರ್ಯ ಸಿಕ್ಕಲ್ಲ. ಗುಂಡು ಸದ್ದು ಮಾಡಿದ್ರೆ ಗುಂಡು ಸದ್ದು ಒಂದ್ ಗುಂಡು ಎತ್ತಕ್ ಹೋದ್ರ ಅವ್ರ ಹತ್ರ ಸಾವಿರಾರು ಗುಂಡಿದ್ವು.
ಹೌದ್ ಹೌದ್ ಹೌದ್.
ನಮ್ಮನ್ನೆಲ್ಲ ನೆಲಸಮ ಮಾಡಿ ಇಡ್ತಿದ್ರು. ಇವತ್ ನಮ್ ಪೀಳಿಗೆ ಇರ್ತುತ್ತಲ್ಲ ಗೊತ್ತಿಲ್ಲ.
ಹೌದು.
ಅಲ್ರಿ, ಬ್ರಿಟಿಷರು ಕೊಂದ ಬಿಡ್ತಿದ್ರು ಅವರು.
Correct correct correct.
ಅದಕ್ಕೆ ನಮ್ ಜನ ನಿಶಸ್ತ್ರೀಕರಣದಿಂದ ಶಾಂತಿ ಸುವ್ಯವಸ್ಥಿತಿಯಿಂದ ಹೋಗ್ಬೇಕು, ನಾವು ಅಹಿಂಸಾ ಮಾರ್ಗದಿಂದ ಸ್ವಾತಂತ್ರ್ಯ ಗೆಲ್ಲನಂತ ಗಾಂಧೀಜಿ ಅವರು ಉಪ್ಪಿನ ಸತ್ಯಾಗ್ರಹ ಮಾಡಿ ಉಪ್ಪಿನ ಟ್ಯಾಕ್ಸ್ ತೆಗೆದ್ರು, ಕಂದಾಯ ಕಟ್ಟುವಾಡ್ರಿ, ಅಸಹಕಾರ ಚಳವಳಿ ಮಾಡಿದ್ರು, ಜಲಜಾವ್ ಚಳವಳಿ ಮಾಡಿದ್ರು. Do or die ಅಂದ್ರೆ ಲಾಸ್ಟಿಗೆ do or die ಅಂದ್ರೆ ಮಾಡು ಮಾಡು ಅಂದ್ರೇನು, ಮಾಡು ಅಂದ್ರೇನು, ಅವ್ರನ್ನ ಮರ್ಡರ್ ಮಾಡು ಅಂತ ಹೇಳಿ.
ಮಾಡು ಇಲ್ಲವೇ ಮಡಿ, ಮಾಡು ಇಲ್ಲವೇ. ಹೌದ್ ಹೌದ್ ಹೌದ್.
Do or die ಚಳವಳಿಗೆ ಭಾಗವಹಿಸಿದ ನಮ್ಮ ಮೆಣಸಿನಾಳ ತಿಮ್ಮನಗೌಡ, ಇಲ್ಲೇ ರಾಣೆಬೆನ್ನೂರಾಗ ಹುಟ್ಟಿ ಬೆಳೆದವನು. ಮೆಣಸಿನಾಳ ತಿಮ್ಮನಗೌಡ ಅಂದ್ರೆ ಮಿಡಿನಾಗರ ಅವ್ರದೊಂದು ನಾಟಕ ಬರೆದು ಅಲ್ಲ 10 ಪ್ರದರ್ಶನ ಕೊಟ್ಟನಿ.
Okay okay okay.
ಅದ್ರ ಒಂದ್ ಡೈಲಾಗ್ ಐತ್ ನೋಡ್ರಿ, 84 ಎಕರೆ ಆಸ್ತಿವಾನವನು. ಎಲ್ಲ ಬ್ರಿಟಿಷರ ಈ ಮೈಯಲ್ಲಿ ಹರಿಯುತ್ತಿರುವುದು ರಕ್ತವಲ್ಲ, ಇದು ಕ್ರೋಧಾಗ್ನಿ. ನನ್ನ ಹೆತ್ತ ತಾಯಿ ನೀಲಮ್ಮ, ನನ್ನ ಸಾಕು ತಾಯಿ ಹಾಲಮ್ಮ ಗೌಡರ್ ಪಾಟೀಲ್. 84 ಎಕರೆ ಹೊಲವನ್ನ ಮುಟ್ಟುಗೋಲು ಹಾಕಿಕೊಂಡಂತ ನಿಮ್ಮ ಹೇಡಿ ಬ್ರಿಟಿಷರಿಗೆ ನನ್ನ ಧಿಕ್ಕಾರವಿರಲಿ. ಹಾಲಮ್ಮನ ಹಾಲು ಕುಡಿದ ಬೆಳೆದ ಈ ನರನಾಡಿಗಳಲ್ಲಿ ಹರಿದಾಡಿರುವುದು ಕ್ರೋಧಾಗ್ನಿ ಜ್ವಾಲಿಯಾಗಿ ಭುಗಿಲದ್ದು ಭೂಗರ್ಭದಲ್ಲಿರುವ ಲೋಲೋರ್ಸುವು ಹೇಗೆ ಕತಕತನ ಕುದಿದು ಆಕಾಶದತ್ತರಕ್ಕೆ ಬೆಂಕಿಯುಗಳಾಗಿ ಹೋರಾಡುವುದು ಹಾಗೆ ನಿಮ್ಮ ವಿರುದ್ಧ ಹೋರಾಡಿ ನಿಮ್ಮ ರುಂಡ ಮುಂಡಗಳನ್ನು ಚಂಡಾಡಿ ಭರತ ಮಾತೆಯ ಪಾದಾರ್ಪಣೆಗೆ ಅರ್ಪಿಸಿ ಈ ಭರತ ಮಾತೆಗೆ ಸ್ವಾತಂತ್ರ್ಯ ಮುಕ್ತನನ್ನಾಗಿ ಮಾಡದಿದ್ದರೆ ಈ karnataka ದ ಹುಲಿ ಕೊಂಡರ ನಾಡು ತಿಮ್ಮೇನಹಳ್ಳಿಯ ಮಿಡಿನಾಗರ ನಾನು ಮಿಡಿನಾಗರ ಮೆಣಸಿನ ಹಾಳ ತಿಮ್ಮನಗೌಡರ ಪಾಟೀಲನೇ ಅಲ್ಲ.
ವಾ ವಾ ವಾ. Sir super sir, ಸಖತ್ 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 ಸರ್. ಇದು ಯಾರೋ ಕಂಠಪಾಠ ಮಾಡಿ ಹೊಡೆಯುವಂತದ್ದು ಬೇರೆ ಸರ್. ನೀವೇನ್ ಸರ್ ಆನ್ ಸ್ಪಾಟ್ ಅಲ್ಲಿ ಈ ರೇಂಜ್ ಅಲ್ಲಿ ಹಾಕ್ಬಿಟ್ರಿ ನನ್ಗೆ ಸಖತ್ ಖುಷಿ ಆಗೋಗ್ಬಿಡ್ತು ಸರ್. ನಿಜವಾಗ್ಲೂ ನಿಮ್ಮಂತ ಪ್ರತಿಭೆಗಳು ಬರ್ಲೇಬೇಕು ಸರ್.
ಇದು ನಾಟಕ ನಾನಾ ಮಾಡಿ ಆಡಿದ್ ನೋಡ್ರಿ ಸರ್.
ವಾ ವಾ ವಾ, ಸೂಪರ್. ನೀವೇ ಮಾಡಿದ್ರ ಸರ್? ನೀವು ಆಕ್ಟ್ ಮಾಡಿದ್ರಿ ಇದ್ರಲ್ಲಿ?
ಈಗ ದಾವಣಗೆರೆ ಪ್ರದರ್ಶನ ಕೊಡ್ತೀನಿ, ಬಡವರ ಪರವಾಗಿ, ಬಡವರ ಧ್ವನಿ ಮತ್ತು ಬಡ ಕಲಾವಿದರ ಪರವಾಗಿ ಒಂದು ಬೆನಿಫಿಟ್ ಸ್ಕೀಮ್ ಮಾಡ್ತಾನೆ. ಹೋದ್ ಸರಿ ಮಾಡಿದ್ದೆ, ಒಂದು 3 ಲಕ್ಷ ಆಗಿತ್ತು.
ಹ್ಮ್ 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 ಹ್ಮ್
ಈ ಸರಿ ಅಭಿಮಾನಿಗಳು ಜಾಸ್ತಿ ಅದಾರೆ ಸರ್, ಎಲ್ಲರೂ ಟಿಕೆಟ್ ತೆಗ್ಸ್ಕೊಂಡ್ ನೋಡ್ತೇವೆ ಅಂದಾರೆ ದಾವಣಗೆರೆಗೆ.
ಹ್ಮ್ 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 ಹ್ಮ್
ಸುಮಾರು ಒಂದ್ 10 ಲಕ್ಷ ಕಲೆಕ್ಷನ್ ಆಗ್ಬೋದು. ಬಡ ಕಲಾವಿದರು ಮಕ್ಕಳು ಓದಾಕ ಮಾಡಾಕ ಸಹಾಯ ಮಾಡ್ತೇನೆ ಅನ್ಸ್ತೀನಿ ಅವ್ರಿಗೆ.
ಎಸ್ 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 ಒಳ್ಳೇದು, ಬಹಳ ಒಳ್ಳೇದು.
ನಾನೇನು ಲಾಭ ತಗೊಂಡಿಲ್ಲ ಅದರಿಂದ.
Okay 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 sir, ಇನ್ನೊಂದ್ ಎರಡು ವಿಷಯ ಮಾತಾಡ್ತೀನಿ.
ಇಲ್ಲಿವರೆಗೂ ಯಾರಿಂದ ಲಂಚ ಪಡೆದಲ್ಲ. ಯಾರ ಲಂಚ ಪಡೆದಾರ ಅಂದ್ರೆ ಬಂದ್ ಹೇಳಿ ನನ್ನ ಎದುರಿಗೆ.
<laughs> ಇಲ್ಲ, ಈ ತರ ಕ್ಲೀನ್ ಹ್ಯಾಂಡ್ ಗಳು ಇತ್ತೀಚೆಗೆ ಸಿಗೋದು ಬಹಳನೇ ಕಮ್ಮಿ ಬಿಡಿ. ಅದು ಬೇರೆ ವಿಚಾರ. ಅದು ಹಣಕಾಸಿನ ವ್ಯವಹಾರ ಅಂದ್ರೆ ಅದು ಎಲ್ಲೆಲ್ಲಿಗೋ ಹೋಗ್ಬಿಟ್ಟಿದೆ, ಎಲ್ಲೆಲ್ಲಿಗೋ ಹೋಗ್ಬಿಟ್ಟಿದೆ. ನಿರೀಕ್ಷೆ ಇಲ್ಲದೆ ಯಾವ್ದು ಆಗಲ್ಲ ಅಂತ. ಅಂತದ್ರಲ್ಲೂ ಅಂತ ಕೆಸರಲ್ಲೂ ಒಂದು ತಾವರೆ ತರ ತಾವು ಬೆಳೆದಿದ್ದೀರಾ, ತಾವು ಇದೀರಾ, ತಾವು ಇರುವಿಕೆಯನ್ನ ತೋರಿಸ್ತಿದ್ದೀರಾ ಅಂದ್ರೆ ನಿಜವಾಗ್ಲೂ hats off to you sir.
ಸತ್ಯ, ನ್ಯಾಯ, ನಿಷ್ಠೆ ನೀವು ಯಾವಾಗ ಬೇಕಾದ್ರೂ ಪರಿಚಯ ಮಾಡ್ಬೋದು. ನಾನು ಎಷ್ಟು ದುಡ್ದಿನ ಅಷ್ಟು ಮನಿ ಕಟ್ಕೊಂಡನಿ, ಎಷ್ಟು ದುಡ್ದನ ಅಷ್ಟು ಕಾರ್ ತಗೊಂಡನಿ, ಎಷ್ಟು ದುಡ್ದಿನ ಅಷ್ಟು ಜೀವನ ಮಾಡಿದೀನಿ.
ಸರ್, ಇಷ್ಟೊಂದು ಇತಿಹಾಸ ಇರುವಂತ ಕುಡಿಪಲ್ಲಿಗೆ ಸಾಮಾಜಿಕ ಜಾಲತಾಣದಲ್ಲಿ ಬೇರೆ ತರ ಕುಂಡಿಪಲ್ಲಿ ಕುಂಡಿಪಲ್ಲಿ ಅಂತ ಹೇಳ್ತಾರೆ. ಎಷ್ಟು ನೋವಾಗುತ್ತೆ ಸರ್ ಇದು?
ನೋವಾಗಬಾರ್ದು ಅದಕ್ಕೆಲ್ಲ.
<laughs> ಸೂಪರ್ ಸರ್, ನೀವು ಸೂಪರ್. ಹೇಳಿ ಸರ್,
ನೋವು ಮಾಡ್ಕೋಬಾರದು. Themselves as declining their image.
Okay okay okay.
ಅವರು ನಾಲಿಗೆಯಲ್ಲಿ ಅವರ ಹೊಟ್ಟೆ ಒಳಗಿರ್ತಕ್ಕಂತ ವಿಷ ಕಾಣ್ತದೆ, ಮಾತಿನಲ್ಲಿ ಅವ್ರ ತಲೆ ವಿಷ ಕಾಣ್ತದೆ.
ವಿಷ ಕಾಣ್ತದೆ.
ಕೆಲವೊಬ್ಬರಿಗೆ ತಡ್ಕಣಕ್ ಆಗಲ್ಲ ನಿಮ್ ಒಳ್ಳೆ ಕೆಲಸ.
Correct correct correct.
ನೀವು ಪೇಪರ್ನಾಗ ಏನಾರ ಸತ್ಯ ಬರದ್ರಿ ಅಂದ್ರೆ ರೊಕ್ಕಕ್ ಬರ್ದಾರ ಅಂತ ಹೇಳ್ತಾರ.
S S
ಅದಕ್ಕೆ ಅಂತ ವಿಷಕಾರಿಗಳಿಗೆ ಅವು ಕೆಟ್ಟ ಕಂದ್ಲಿ ಕಾವು ಇರ್ತಾವು, ಮೊಸಳೆನೂ ಇರ್ತಾವು, ಇದು ಇರ್ತಾವು.
Correct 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 correct.
ಅಂತರಿಗೆ ನಾವು ಬೆಲಿ ಕೊಡಬಾರದು. We should decently neglect them.
Okay, ignore ಮಾಡಿ ಮುಂದೆ ಹೋಗ್ತಾ ಇರ್ಬೇಕು.
ಅಲ್ಲಲ್ಲ, ನೆಗ್ಲೆಕ್ಟ್ ಮಾಡ್ಬೇಕು. ಅವ್ರು ಅವಿದ್ಯಾವಂತರು. ಅವ್ರು ಚರಂಡಿಯಲ್ಲಿ ಇರ್ತಕ್ಕಂತ ಹಂದಿ ಒದರಿದ್ರೆ ನಮಗೇನ್ ಲಾಸ್ ಆಗತ್ತೆ?
ಲಾಸ್ ಇಲ್ಲ, ಲಾಸ್ ಇಲ್ಲ.
ದಾರಿಯಲ್ಲಿ ಹೋದಾಗ ನಾವು ನೀವು ಆನೆಗಳು ಜೊತೆಗೆ ಹೊಂಟಾಗ ನಾಯಿಗಳು ಬೊಗಳಿದ್ರೆ ನಮ್ಗೇನಾಗದ್ ನಿಂತಿದೆ?
ತಲೆನೇ ಕೆಡ್ಸ್ಕೋಬಾರ್ದು, ಮುಂದೆ ಹೋಗ್ತಾ ಇರ್ಬೇಕು. ನಮ್ ಕೆಲ್ಸದ ಕಡೆ.
ಕೆಡಿಸ್ಕೊಂಡಿಲ್ಲ, ದೇವರನ್ನೇ ಒಳ ಬಿಟ್ಕೊಂಡಿಲ್ಲ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.